400 ವರ್ಷಗಳ ಹಿಂದೆ ಆದಂಥ ಒಂದು ದೇವಸ್ಥಾನ, ಒಂದು ಮರಾಠಿ ಸಮಾಜಕ್ಕೆ ಸೇರಿದಂಥ ಒಂದು ಗದ್ದುಗೆ ಅಂತೇಳಿ ಅನ್ನುವಂಥ ಒಂದು ದೇವಸ್ಥಾನ 1995ರಲ್ಲಿ ಇದು ಶ್ರೀ ಅಂಬಾಭವಾನಿ ದೇವಸ್ಥಾನ ಅಂತೇಳಿ ನವೀಕರಣದೊಂದಿಗೆ ಆ ಬ್ರಹ್ಮಕಲಶೋತ್ಸವ ಕೂಡ ನಡೆದು ಈ ಒಂದು ಗರ್ಭಗುಡಿಯ ನಿರ್ಮಾಣ ಆವತ್ತು ಆಯಿತು. ಈ ಒಂದು ಕುಗ್ರಾಮಕ್ಕೆ ಸರಿಯಾದಂಥ ರಸ್ತೆಗಳಿರಲಿಲ್ಲ. ಅದನ್ನೆಲ್ಲವನ್ನ ಸರ್ಕಾರದಿಂದ ಎಲ್ಲ ಬದಿಯಲ್ಲೂ ಮಾಡಿದೆ. ಅದಲ್ಲದೆ ಹಿರಿಯರು ಬಹಳ ವೈಶಿಷ್ಟ್ಯಪೂರ್ಣವಾಗಿ ಈ ಒಂದು ದೇವಸ್ಥಾನವನ್ನ ಕಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಪೂರ್ವದಲ್ಲಿ ಹರಿಯುವಂಥ ಒಂದು ಸಣ್ಣ ನದಿ, ಅದೇ ದಕ್ಷಿಣ ದಿಕ್ಕಿನಲ್ಲಿರುವಂಥ ದೊಡ್ಡದೊಂದು ಗುಡ್ಡದಾಗಿರುವಂಥ ಪ್ರದೇಶ, ಹಾಗೆ ಎರಡೂ ಬದಿಯಿಂದಲೂ ಕೂಡ ಪೂರ್ವ ಉತ್ತರ ಭಾಗದಲ್ಲಿರುವಂಥ ಒಂದು ನಾಗಬ್ರಹ್ಮ ಸ್ಥಾನಕ್ಕೆ ಸಂಬಂಧಪಟ್ಟಂಥ ಒಳ್ಳೆಯ ಜಾಗದಲ್ಲಿ ಅವರು ಹಿಂದಿನವರು ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ನಾವು 2 ಸಲ ಇದಕ್ಕೆ ಬ್ರಹ್ಮಕಲಶೋತ್ಸವವನ್ನು ಮಾಡಿದ್ದೇವೆ. ಒಳಗಿನ ಗರ್ಭಗುಡಿಯ ಒಳಗಿನ ಎಲ್ಲ ಅಲಂಕಾರಗಳನ್ನು ವ್ಯವಸ್ಥಿತವಾಗಿ ಎಲ್ಲ ಸಮಾಜದ ಬಂಧುಗಳ ಮುಖಾಂತರ ಮಾಡಿಕೊಂಡಿದ್ದೇವೆ. ಮರಾಠಿ ಸಮಾಜದ ಒಂದು ಆರಾಧ್ಯ ದೇವರಾದರೂ ಕೂಡ ಇಡೀ ಸಮಾಜ ಹೊಂದಾಣಿಕೆಯನ್ನು ಮಾಡಿಕೊಂಡು ಇಲ್ಲಿ ಒಳ್ಳೆಯ ಒಂದು ಕಮಿಟಿಯನ್ನು ಮಾಡಿಕೊಂಡು ಅಭಿವೃದ್ಧಿಯನ್ನು ಮಾಡಬೇಕೆನ್ನುವಂಥ ದೃಷ್ಟಿಯಿಂದ ಅದರ ಒಟ್ಟಿಗೆ ಶ್ರೀ ಅಂಬಾಭವಾನಿ ಮಹಿಳಾ ಭಜನಾ ಮಂಡಳಿ ಇರ್ಬೋದು, ಅಂಬಾಭವಾನಿ ಪುರುಷ ಭಜನಾ ಮಂಡಳಿ ಇರ್ಬೋದು, ಈ ದೇವಸ್ಥಾನಕ್ಕೊಂದು ಆಧಾರ ಸ್ತಂಭವಾಗಿ ನಿಂತಿರುವಂಥ ಎಲ್ಲ ಯುವಕರು, ಸದೃಢವಾದಂತಹ ಸುಮಾರು ಒಂದು 60 ಜನ ಯುವಕರ ತಂಡ ಈಗ ಈ ದೇವಸ್ಥಾನಕ್ಕಾಗಿ ದುಡಿತಾ ಇದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಅದರಲ್ಲಿಯೂ ಕೂಡ ನಾವು ಸುಮಾರು ಒಂದು 26 ಸೆನ್ಸ್ ಜಾಗಗಳನ್ನು ಇಲ್ಲಿಗೆ ಸಂಬಂಧಪಟ್ಟವರ ಹತ್ರ ಕೇಳಿಕೊಂಡು ಅದನ್ನು ಒಂದು ಟ್ರಸ್ಟನ್ನು ಕೂಡ ನಾವು ಒಂದು 3 ವರ್ಷದ ಹಿಂದೆ ಮಾಡಿಕೊಂಡಿದ್ದೇವೆ. ಆ ಟ್ರಸ್ಟಿಗೆ ಆ ಜಾಗವನ್ನು ಬದಲಾಯಿಸಿಕೊಂಡು ಆ ನಂತರ ಇಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಸಮಾಜದ ಎಲ್ಲ ಬಂಧುಗಳೊಂದಿಗೆ ಸೇರಿಕೊಂಡು ಆ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕೆನ್ನುವಂಥ ದೃಷ್ಟಿಯಿಂದ ಬಹಳಷ್ಟು ಪ್ರಯತ್ನಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಸುತ್ತುಪೌಳಿಯ ಅವಶ್ಯಕತೆ ಇದೆ, ಬಹಳ ಅಜೀರ್ಣಾವಸ್ಥೆಯಲ್ಲಿರುವಂಥ ಸುತ್ತುಪೌಳಿ. ಅದಲ್ಲದೆ ಒಂದು ಒಳ್ಳೆಯ ಸಭಾಂಗಣ ಕೂಡ ಈ ಸ್ಥಳಕ್ಕೆ ಅವಶ್ಯಕತೆ ಇದೆ. ಅದೇ ರೀತಿಯಲ್ಲಿ ಒಂದು ಕಿಚನ್ ಆಗಬೇಕು. ಹಾಗೆ ಬೇರೆ ಬೇರೆ ವ್ಯವಸ್ಥೆಗಳು ಇಲ್ಲಿ ಆಗಲಿಕ್ಕೆ ಬೇಕಿದೆ. ಅದನ್ನ ಬರುವ ವರ್ಷದಿಂದಲೇ ನಾವು ಆರಂಭ ಮಾಡಬೇಕೆನ್ನುವಂಥ ಬಹಳ ಉತ್ಸಾಹದಲ್ಲಿ ಒಂದು ಒಳ್ಳೆಯ ಕಮಿಟಿಯನ್ನು ಮಾಡಿಕೊಂಡು, ಒಂದು ಸಮಿತಿಯನ್ನು ಮಾಡಿಕೊಂಡು, ಅದಕ್ಕೆ ಉಪಸಮಿತಿಗಳನ್ನು ಮಾಡಿಕೊಂಡು, ಎಲ್ಲರನ್ನ ಸೇರಿಸಿಕೊಂಡು, ಸಮಾಜದ ಎಲ್ಲ ಬಂಧುಗಳನ್ನು ಸೇರಿಸಿಕೊಂಡು ಅದನ್ನು ಮಾಡಬೇಕೆನ್ನುವಂಥ ದೃಷ್ಟಿಯಿಂದ ಅದಕ್ಕೆ ಆ ಒಂದು ಒಳ್ಳೆಯ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆ ದೇವಿಯ ಅನುಗ್ರಹ ನಮಗೆ ಸಿಕ್ಕಿದ್ರೆ ಅತ್ಯಂತ ವೇಗವಾಗಿ ಅದನ್ನು ಮಾಡಬೇಕು ಎನ್ನುವಂಥ ವ್ಯವಸ್ಥೆ ಕೂಡ ಇದೆ. ಅದಲ್ಲದೆ ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷವೂ ಕೂಡ ಹಲವಾರು ಕಾರ್ಯಕ್ರಮಗಳು ನಡೀತಾ ಇರ್ತವೆ. ನವರಾತ್ರಿಯಲ್ಲಿ ಸುಮಾರು 9 ದಿನಗಳ ಕಾಲ ವಿಜೃಂಭಣೆಯಿಂದ ಇಲ್ಲಿ ನವರಾತ್ರಿ ಉತ್ಸವ ನಡೀತದೆ, ಆ ಅನ್ನ ಸಂತರ್ಪಣೆ ನಡೀತದೆ. ಅದೇ ರೀತಿ ಎಲ್ಲ ದೇವಿಗೆ ಸಂಬಂಧಪಟ್ಟಂತ ಎಲ್ಲ ಆಚರಣೆಗಳನ್ನು ಮಾಡಿಕೊಂಡು ನವರಾತ್ರಿ ಮಹೋತ್ಸವದ ದಶಮಿಯ ದಿವಸದಂದು ಸುಮಾರು 1,000ಕ್ಕೂ ಹೆಚ್ಚು ಜನ ಇಲ್ಲಿ ಅನ್ನಪ್ರಸಾದವನ್ನು ಸ್ವೀಕರಿಸುವಂತ ಕೆಲಸ ಆಗ್ತದೆ. ಅದೇ ರೀತಿಯಲ್ಲಿ ನಮ್ಮ ಜನವರಿಯಲ್ಲಿ ಇಲ್ಲಿಯ ಭಜನಾ ಮಂಗಳೋತ್ಸವ, ಜನವರಿ ಅಥವಾ ಫೆಬ್ರವರಿಯಲ್ಲಿ ಬರ್ತದೆ. ಆ ಹುಣ್ಣಿಮೆಯ ದಿವಸ ಆಗುವಂತಹ ಇಲ್ಲಿಯ ಭಜನಾ ಮಂಗಳೋತ್ಸವ ಸುಮಾರು ಈಗ ಸಂಪ್ರದಾಯ ಅಳೆದು ಹೋದರೂ ಕೂಡ ನಮ್ಮ ಇಲ್ಲಿಯ ಯುವಕರು ಸೇರಿಕೊಂಡು ಎಲ್ಲ ಹಳ್ಳಿಯ ಮನೆ ಮನೆಗಳಿಗೆ ಹೋಗಿ ಆ ದೀಪವನ್ನ ಇಟ್ಟು ಅಲ್ಲಿ ಭಜನೆಯನ್ನ ಮಾಡಿ ಅಲ್ಲಿಂದ ಸಂಗ್ರಹಿಸಿದಂತಹ ಹಣ ಸುಮಾರು 1.5ರಿಂದ 2 ಲಕ್ಷ ರೂಪಾಯಿಯಷ್ಟು ಸಂಗ್ರಹಣೆಯನ್ನ ಮಾಡಿ ಇಲ್ಲಿ ಬಹಳ ವಿಶೇಷವಾಗಿ ಒಂದು ಏಳೆಂಟು ಭಜನಾ ತಂಡಗಳನ್ನ ಇಲ್ಲಿ ಇನ್ವೈಟ್ ಮಾಡಿಕೊಂಡು ಅವರಿಂದ ಇಲ್ಲಿ ಭಜನಾ ಸಂಕೀರ್ತನೆಯನ್ನ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಭಜನಾ ಮಂಗಳವನ್ನು ಕೂಡ ಇಲ್ಲಿ ಆಚರಿಸುವಂತಹ ಪ್ರಕ್ರಿಯೆ ಪ್ರತಿ ವರ್ಷ ಕೂಡ ನಡೀತಾ ಇದೆ ಮತ್ತೆ ಒಳ್ಳೆಯ ರೀತಿಯಲ್ಲಿ ನಡೀತದೆ. ಅದೇ ರೀತಿಯಲ್ಲಿ ಈ ವಾರ್ಷಿಕೋತ್ಸವ ಏಪ್ರಿಲ್ 27ನೇ ತಾರೀಕು ಪ್ರಾರಂಭದಲ್ಲಿ 1995ರಲ್ಲಿ ಇಲ್ಲಿ ಬ್ರಹ್ಮಕಲಶೋತ್ಸವ ಆಗುವಾಗ ಆಗ ಆ ಪ್ರತಿಷ್ಠೆಯ ದಿನವನ್ನ ಏಪ್ರಿಲ್ 27 ಅಂತೇಳಿ ಗುರುತು ಮಾಡಿತ್ತು. ಅದರಿಂದ ಪ್ರತಿ ವರ್ಷ ಕೂಡ ಏಪ್ರಿಲ್ 27ನೇ ತಾರೀಕು ಮಹಾಚಂಡಿಕ ಯಾಗವನ್ನ ಮಾಡಿ ಮತ್ತೆ ದರ್ಶನ ಸೇವೆಯನ್ನ ಮಾಡಿ ಸುಮಾರು 1000ಕ್ಕೂ ಜಾಸ್ತಿ ಜನರಿಗೆ ಇಲ್ಲಿ ಅನ್ನ ಸಂತರ್ಪಣೆಯನ್ನ ಮಾಡುವಂತ ಒಂದು ವ್ಯವಸ್ಥೆ. ಅದಲ್ಲದೆ ಸಾಮೂಹಿಕ ಚಂಡಿಕಾ ಹೋಮವಾಗಿ ಸುಮಾರು 800ರಿಂದ 1000ದಷ್ಟು ಚಂಡಿಕಾ ಹೋಮವನ್ನ ರಶೀದಿಯನ್ನ ಮಾಡುವಂತ ಕೆಲಸ ಕೂಡ ಈ ದೇವಸ್ಥಾನದಲ್ಲಿ ಆಗ್ತಾ ಇದೆ. ಬಹಳ ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ಈ ದೇವಸ್ಥಾನವು ಇನ್ನಷ್ಟು ಅಭಿವೃದ್ಧಿಯನ್ನ ಕಾಣಲಿ, ಈ ದೇವಸ್ಥಾನ ಅಭಿವೃದ್ಧಿಯಕ್ಕಾಗಿ ಆ ದೇವಿ ನಮ್ಗೆಲ್ಲರನ್ನ ಹರಿಸ್ಲಿ ಅಂತ ಹೇಳಿ ಹೇಳ್ತಾ ಆ ಒಳ್ಳೆಯ ಅವಕಾಶಕ್ಕೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.